ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ಇವತ್ತಿನ ಎಪಿಸೋಡ್ ನ ನಾಲ್ಕನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಮಿಸ್ಟರ್ ಸೆಡೆ ಸಾರಿ ಸಾರಿ ಯಾರದು ನಮ್ಮ ಸುದಿ ಅವ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅವ್ರು ಹೇಳಿರುವಂತ ಸೆಡೆ ಪದದ ಬಗ್ಗೆ ಸ್ಟಾರ್ಟಿಂಗ್ ಅಲ್ಲೇ ಕೇಳುವಂಥದ್ದು ಮಿಸ್ಟರ್ ಸುದಿ ಸರ್, ಸೆಡೆ ಅಂದ್ರೆ ಏನು ಅಂತ ಕೇಳ್ತಾರೆ. ಅಗೇನ್ ತ್ಯಾಪೆ ಸಾರಿಸುವಂತ ಕೆಲಸ, ಡೈರೆಕ್ಟ್ ಆಗಿ ಒಪ್ಕೊಳ್ಳೋದು ಏನಿದೆ ಗುರು, ಒಪ್ಕೊಳ್ಳೋದ್ರಲ್ಲಿ ಏನಿದೆ, ತಪ್ಪಾಯ್ತು ಸರ್, ಏನೋ ಹೇಳಿದೆ ಸರ್, ಹಿಂಗೆ ಒಪ್ಕೊಂಡು ಆಮೇಲೆ ಬಟ್ ಅದನ್ನ ಕೊಂಕಣ ಸುತ್ತಿ ಮಹಿಳೆಯರಿಗೆ ಬರೋದು ಅಂತದ್ದು ಏನಿದೆ, ಆ ಯಾರಿಗೂ ಗೊತ್ತಿಲ್ವಾ? ಆ ಕನ್ನಡ ನಿಘಂಟಲ್ಲಿ ಸೆಡೆ ಅಂತಂದ್ರೆ ಅದೇನೋ ಚಿಕ್ಕವಳು ಚೈಲ್ಡು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇಲ್ಲಿ ಸುದೀಪ್ ಸರ್ ಮುಂದೆ ಹೇಳೋ ಹೇಳ್ತಿಳ್ಬಿಡ್ತೀನಿ ಇವಾಗ, ಅದು ಚೈಲ್ಡು ಅಂತ ಹೇಳ್ತಾರೆ ಸರ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಹಾಗಾಗಿ ಮಾತ್ರಕ್ಕೆ ನನಗೆ ನೀವು ಮಗು ತರ ಕಾಣ್ತಿದ್ರ, ನಾನು ನಿಮ್ಗೆ ಚೈಲ್ಡ್ ಸೆಡೆ ಅಂತಾನೆ ಕರಿಬೋದಾ ಅಂತ ಕೇಳ್ತಾರೆ. ಮಾತಿನ ಬರದಲ್ಲಿ ಬಂತಣ, ಕೋಪದಲ್ಲಿ ಏನೋ ಬಂತಣ ಅಂತ. ಕೋಪದಲ್ಲಿ ಬಂದಿರುವಂಥದ್ದಲ್ಲ ಅದು, ನಿಮ್ ದೃಷ್ಟಿಕೋನನೇ ಹೆಂಗಿದೆ ಅನ್ನೋ ರೀತಿಯಲ್ಲಿ ಹೇಳ್ತಿರುವಂಥದ್ದು. ಅಂದ್ರೆ ಇವ್ರು ಏನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದು, ಸೊ ಆಮೇಲೆ ಅದನ್ನ ಹೆಂಗೋ ತಿರುಗಿಸಿ ಮರುಗಿಸಿ ಮಾಡೋಣ ಅನ್ನೋ ರೇಂಜಲ್ಲಿ ಇದಾರೆ ಮೂರ್ನಾಲ್ಕು ಜನ. ಅವರು ಏನ್ ಬೇಕಾದ್ರೂ ಪ್ರ್ಯಾಂಕ್ ರೀತಿಯಲ್ಲಿ ಮಾಡೋಣ, ಏನ್ ಬೇಕಾಗಿದ್ದು ಬಾಯಿಗೆ ಬಂದಿದ್ದು ಮಾತಾಡೋಣ, ಹೊಲಸು ಹೊಲಸು ಅಣ್ಣ ಅನ್ನೋಣ, ಆ ಒಬ್ಬ ವ್ಯಕ್ತಿನ ಎಷ್ಟು ಬೇಕಾದ್ರೂ ನಿಂದನೆ ಮಾಡೋಣ, ಯಾವ ಕೆಟಗರಿ ಬೇಕಾದ್ರೂ ಅನ್ನೋಣ ಅಂತ ಅವರು. ಅದಾದ್ಮೇಲೆ ಓಪನ್ ಆಗಿ ಡಿಸ್ಕಷನ್ ಮಾಡ್ತಾರೆ ವೀಕೆಂಡ್ ಅಲ್ಲಿ ಪಂಚಾಯತಿನಲ್ಲಿ ಸುದೀಪ್ ಸರ್ ಮುಂದೆ ಯಾವ ರೀತಿನಲ್ಲಿ ಅದನ್ನ ತಿರುಗಿಸ ಉಲ್ಟಾ ಪಲ್ಟಾ ಮಾಡ್ಬೋದು ಆ ಒಂದು ಸ್ಟೇಟ್ಮೆಂಟ್ನ ಅಂತ. ಈ ಒಂದು ರೇಂಜಿಗೆ ಕಾನ್ಫಿಡೆನ್ಸ್ ಹೆಂಗ್ ಬರುತ್ತೆ ಗುರು ಇವ್ರಿಗೆಲ್ಲನೂ? ಅಲ್ಲ, ಇವ್ರಿಗೇನಾದ್ರು ಅಲ್ಲಿ ಕ್ಯಾಮ್ರಾಮ್ಯಾನು ಅಥವಾ ಡೈರೆಕ್ಟರ್ ಇವ್ರಿಗೇನಾದ್ರು ಪರಿಚಯನಾ ಅಂತ ಅನ್ನೋ ರೇಂಜಿಗೆ ಆಡ್ತಾರೆ. ಪರಿಚಯ ಇಲ್ಲ, ಇದ್ದಿದ್ರೆ ಈ ರೇಂಜಿಗೆಲ್ಲ ಹೊರಗಡೆ ಬರ್ತಿರಲ್ಲ ಈ ವಿಷಯಗಳು. ಅಲ್ಲ, ಯಾವ ರೇಂಜಿಗೆ ಓವರ್ ಕಾನ್ಫಿಡೆನ್ಸ್ ಅಂತ ಇವ್ರಿಗೆ. ಮನೆಯವ್ರೆಲ್ಲರೂ ಕೇಳಿದ್ರಾಗೂ ಕೂಡ ಸೊ ಇದನ್ನ ಡಿಫೆಂಡ್ ಮಾಡ್ಕೊಂತಾರೆ, ನಾನು ಹೇಳಿಲ್ಲ, ಇವನು ಅಷ್ಟೇನೆ. ಅದೇನು ಚೈಲ್ಡ್ ಅನ್ನೋ ಪದ, ಅದು ಸೆಡೆ ಅನ್ನೋ ಪದ ಚೈಲ್ಡ್ ಅನ್ನೋಂಥದ್ದು, ಚಿಕ್ಕ ಹುಡುಗಿ ಅಂತಾರಂತೆ ಕನ್ನಡ ನಿಘಂಟಲ್ಲಿ. ಸೆಡೆ ಅಂತಂದ್ರೆ ಚೈಲ್ಡು, ಹೋಗಿ ನಿಮ್ಮ ಅಣ್ಣನ ಹತ್ರ ಹೇಳು ಅಂತ ಹೇಳ್ತಿದ್ದೆ. ನಿನ್ನೆ ವ್ಯಂಗ್ಯ ಮಾ ರೀತಿನಲ್ಲಿ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೇಳ್ತಿದ್ದೆ ಅಲ್ಲಿ ಯಾರಿಗೂ ರಕ್ಷಿತಾ ಎದುರುಗಡೆಗೆ. ಅದು ಕ್ಷಮೆ ಕೇಳೋದು ಹೆಂಗೆ ಅಂತಂದ್ರೆ ವ್ಯಂಗ್ಯ, ಅದು ಆ ಬಾಡಿ ಲ್ಯಾಂಗ್ವೇಜ್ ರಕ್ಷಿತಾ ಮಾಡ್ತಾ ಇರಲ್ಲ, ಏನೋ ಅದು ನ್ಯಾಚುರಲ್ಲೋ ಅಥವಾ ರಕ್ಷಿತಾ ಅಕ್ಕಿ ಬೇಕು ಅಂತ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಅವ್ರ ತರ ನುಲ್ಕೊಂಡು ಹೇಳ್ತಿದ್ದಾನೆ. ಅದು ಕ್ಷಮೆ ಕೇಳೋ ರೀತಿನ ಅದು. ಇವಾಗ ಕೇಳ್ತಾನಲ್ಲ, ಇದು ಕ್ಷಮೆ, ತಲೆ ಬಗ್ಸಿ ಕೇಳೋವಂಥದ್ದು ಕ್ಷಮೆ. ಹಂಗಂದಿದ್ದಾದ್ಮೇಲೆ ಅಯ್ಯ ನಾಚಿಕೆ ಆಗಲ್ಲ ಇವ್ರಿಗೆ, ಒಂದ್ ಚೂರಾದ್ರೂ ಕಾಮನ್ ಸೆನ್ಸ್ ಇದೆಯಾ? ಬಾಯಿಗೆ ಬಂದಾಗ ಮಾತಾಡ್ತಾರೆ. ಆಮೇಲೆ ಸುದೀಪ್ ಸರ್ ಕೇಳುವಂಥದ್ದು ಇಲ್ಲಿ ಅಶ್ವಿನಿ ಅವ್ರಿಗೆ, ಅಶ್ವಿನಿ ಅವರೇ, ಹೆಣ್ಮಕ್ಳ ಮೇಲೆ ಮಾತಾಡಿದ್ರೆ ಕ್ವಶನ್ ಮಾಡ್ತೀರಾ, ಹಾ ಏಕವಚನದಲ್ಲಿ ಮಾತಾಡಿದ್ರೆ ಕ್ವಶನ್ ಮಾಡ್ತೀರಾ, ಆದ್ರೆ ಈ ತರದ ವರ್ಡ್ಗಳು ಹೇಳ್ಬೇಕಾದ್ರೆ ಸೈಲೆಂಟ್ ಆಗಿರ್ತೀರಾ ಯಾಕೆ? ಇನ್ ಕೇಸ್ ಅದೇ ಒಂದು ಸೆಡೆ ಅನ್ನೋ ಪದ ನಿಮ್ಗೆ ಅಂದ್ರೆ ಏನ್ ಮಾಡ್ತಿದ್ರಿ ನೀವು ಅಂತ ಕೇಳ್ತಾರೆ. ಸದ್ಯಕ್ಕೆ ಪ್ರೋಮೋದಲ್ಲಂತೂ ಏನು ರಿಪ್ಲೈ ಇಲ್ಲ. ಚಿಕ್ಕವರಾಗಕ್ಕೆ ಹೋಗ್ಬೇಡಿ, ಕ್ವಶನ್ ಮಾಡಿ ಅನ್ನೋ ರೀತಿನಲ್ಲಿ ಹೇಳಿರುವಂಥದ್ದು ಸುದೀಪ್ ಸರ್ ಅಶ್ವಿನಿ ಗೌಡ ಅವ್ರಿಗೆ. ಏನಂತಂದ್ರೆ ಇವ್ರ ಪ್ರಾಬ್ಲಮ್ಮು, ಇವ್ರು ಹೇಳ್ತಾರಲ್ಲ ಅಶ್ವಿನಿ ಗೌಡ ಅವರು ಗಿಲ್ಲಿಗೆ ಮತ್ತೆ ಕಾವ್ಯಗೆ ಬಕೆಟ್ ಹಿಡಿತಿದ್ದೀರಾ ನೀವು, ಒಬ್ರಿಗೊಬ್ರು ಸ್ಟ್ಯಾಂಡ್ ತಗೋತೀರಾ ಹಾಗೆ ಹೀಗೆ ಅಂತ. ಆಮೇಲೆ ಇನ್ನೊಂದು ಹೇಳ್ತಾರೆ, ಇಡೀ ಮನೆಗೋಸ್ಕರ ಸ್ಟ್ಯಾಂಡ್ ತಗೊಂಡೆ ನಾನು, ಇವರೆಲ್ಲ ಸ್ವಾಭಿಮಾನ ಇಲ್ಲದೆ ಇರೋಂಥವ್ರು ಹಾಗೆ ಹೀಗೆಲ್ಲ ಮಾತಾಡ್ತಾರೆ. ಆ ಮೊನ್ನೆ ಹುಡುಗಿಗೆ ಸೆಡೆ ಅಂತಂದಾಗ ನೀವೇನಕ್ಕೆ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರಿ? ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಹಾಳಾಗೋಲಿ, ಸೈಲೆಂಟ್ ಆಗಿರೋದನ್ನ ಹೈಲೈಟ್ ಮಾಡಕ್ ಹೋಗ್ಬೇಡಿ, ಇಲ್ಲಿಗೆ ಬಿಟ್ಬಿಡಿ ಅನ್ನೋ ರೀತಿನಲ್ಲಿ. ಯಾಕೆ ಸುದಿ ಅಲ್ವಾ ಹೇಳಿರುವಂಥದ್ದು? ಅದೇ ಗಿಲ್ಲಿನೋ ಅಥವಾ ಇನ್ಯಾರೋ ಬೇರೆ ಹೇಳಿದಿದ್ರೆ, ರಘುನೋ ಬಾಯಲ್ಲಿ ಬಂದಿದ್ರೆ ಅಥವಾ ರಿಷ ರಿಷಾ ಬಾಯಲ್ಲಿ ಬಂದಿದ್ರೆ ಬಿಡ್ತಿದ್ರಾ?
ಆ ಆ ಬಿಗ್ ಬಾಸು ಆ ಜಾಲಿವುಡ್ ಸ್ಟುಡಿಯೋ ಎರಡು ಒಂದೇ ಮಾಡ್ಬಿಟ್ಟಿರೋ ಇಷ್ಟೊತ್ತಿಗೆ. ಇಡೀ ಹೋರಾಟ ಹೋರಾಟಕೊಂಡು ಎಲ್ಲಿ ಕಾಂಪೌಂಡ್ ಎಗರ್ಬಿಟ್ಟು ಹೊರಗಡೆ ಬಂದು ಹೋರಾಟ ಮಾಡ್ತಿದ್ಲೆ ನಾವು, ಆ ಅಮ್ಮ ಬಂದು ಆ ರೇಂಜಿಗೆ ಮಾಡಿರೋರು. ಯಾಕೆ ಹೇಳಿ, ಸುದಿ ಅಲ್ವಾ, ಅವ್ರಿಗೆ ಗೊತ್ತಿರೋರು, ಫ್ರೆಂಡು, ಚೇಲ, ಬಕೀಟು, ಅದಕ್ಕೋಸ್ಕರನೇ ಸುಮ್ಮನೆ ಇದ್ದಂಥದ್ದು. ಒಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯ. ಮಾತೆತ್ತರೆ ಅವ್ರು ಯಾರೋ ಅಟ್ಲೀಸ್ಟ್ ಸ್ಟ್ಯಾಂಡ್ ತಗೊಂಡ್ರೆ ಅವ್ರು ಬಕೆಟ್ ಅಂತ ಹೇಳ್ಬಿಡೋದು ಅವ್ರಿಗೆ. ಯಾಕೆ ಅವ್ನು ಸರಿ ಸರಿ ಕೌಂಟ್ರ್ ಕೊಡ್ತಾನಲ್ವಾ, ಅದಕ್ಕೆ ಅಲ್ವಾ. ಕ್ವಶನ್ ಮಾಡ್ಬೇಕಾಗಿತ್ತು ಅಲ್ಲಿ. ಕಿಚ್ಚನ ಚಪ್ಪಲಿ ಸಿಕ್ಕರು ಸಿಕ್ಕಿರೋದನ್ನ ಯಾರಿಗೆ ಗೊತ್ತು? ನೀವೇನ್ ಮಾಡಿದ್ರಿ? ಸೈಲೆಂಟಾಗಿ ಕುತ್ಕೊಂಡ್ರಿ. ಅದನ್ನ ಕ್ಷಮೆ ಕೇಳೋ ಟೈಮಲ್ಲಿ ಬಾತ್ರೂಮಲ್ಲೂ ಇವ್ರು ಎದುರುಗಡೆ ಕುತ್ಕೊಂಡಿದ್ರು, ನಗಾಡ್ತಾವ್ರೆ. ಅವ್ನು ಸುದಿ ಹೇಳೋ ಟೈಮಲ್ಲಿ ನೋಡ್ತಾರೆ ನಗಾಡ್ತಾವ್ರೆ. ಇದು ಕನ್ನಡದ ಬಗ್ಗೆ ಅಷ್ಟೊಂದೆಲ್ಲ ಮಾತಾಡುವಂಥವ್ರು ನಿಮಗೆ ಗೊತ್ತಿಲ್ವಾ? ನಿಮ್ಮ ಎದುರುಗಡೆನೆ ಸುದಿ ಹೇಳ್ತಾನೆ, ಚೈ ಸೆಡೆ ಅಂತಂದ್ರೆ ಚೈಲ್ಡು, ಚಿಕ್ಕವರು ಅಂತ ಹೇಳ್ತಾನೆ, ಕನ್ನಡ ನಿಘಂಟಲ್ಲಿ ಹೆಂಗಿದೆ ಅಂತ. ಕನ್ನಡದ ಬಗ್ಗೆ ಅಷ್ಟೊಂದು ಮಾತಾಡುವಂಥವ್ರು ನೀವು ಅಲ್ಲ, ಅದು ಸೆಡೆ ಅನ್ನೋ ಪದಕ್ಕೆ ಅದು ಅರ್ಥ ಅಲ್ಲ ಅಂತ ಹೇಳ್ಬೇಕಾಗಿತ್ತು. ಅಟ್ಲೀಸ್ಟ್ ಹೊರಗಡೆ ಕುತ್ಕೊಂಡಿರುವಂಥ ಸುಮಾರು ಜನ ಗೊತ್ತಿರುತ್ತೆ ಅದು ಅರ್ಥ ಅಲ್ಲ. ಅವ್ನು ಏನೇನೋ ಪುಂಗ್ತವನು ಅವನು ಸುದಿ. ನೀವು ಅದನ್ನ ಕೇಳಿಸ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ದೀರಾ, ಯಾಕೆ ನಿಮ್ ಕಡೆಯವನು ಅಂತನಾ? ಅಂಡ್ ಇಲ್ಲಿ ಏನಂತಂದ್ರೆ ಸುದೀಪ್ ಸರ್ ಕೆಲವೊಂದನ್ನ ಇನ್ನೂ ಖಾರವಾಗಿ ಉತ್ತರ ಕೊಡ್ಬೇಕು, ಇಲ್ಲ ಅಂತಂದ್ರೆ ಆಗಲ್ಲ ಇದು. ಅಂಡ್ ಎರಡು ಪ್ರೋಮೋದಲ್ಲಿ ನೋಡ್ತಾ ಇದ್ರು ಕೂಡ ಓನ್ಲಿ ಈ ಯಾವ್ದು ನಮ್ಮ ರಿಷಾದು ಜಾನ್ವಿದ ಕಿತ್ತಾಟ ನಡೀತಾ ಇದೆ, ಜೊತೆಗೆ ಇಲ್ಲಿ ಕಾಕ್ರೋಚ್ ನಡೀತಾ ಇದೆ. ರೂಲ್ಸ್ ಬ್ರೇಕ್ ಮಾಡಿರುವಂತ ಅಶ್ವಿನಿ ಗೌಡಗೆ ಏನ್ ಉತ್ತರ ಕೊಡ್ತೀರಾ ನೀವು? ಏನ್ ಶಿಕ್ಷೆ ಕೊಡ್ತೀರಾ? ಇಲ್ಲಿವರೆಗೂ ಆಗೋಗಿದೆ. ಎಷ್ಟು ಎಷ್ಟು ರೂಲ್ಸ್ಗಳನ್ನ ಬ್ರೇಕ್ ಮಾಡ್ಬೇಕಾಗಿತ್ತು, ನಿಮ್ಮ ರಿಯಾಲಿಟಿ ಶೋನ ಎಷ್ಟು ಒಂದ್ ರೀತಿನಲ್ಲಿ ಕಾಮಿಡಿ ಶೋ ಅಂತ ಮಾಡ್ಬೇಕಾಗಿತ್ತು, ಮಾಡಿದ್ದಾರೆ. ರೂಲ್ಸ್ಗಳನ್ನ ಬ್ರೇಕ್ ಮಾಡ್ಕೊಂಡು ಓಪನ್ ಆಗಿನೇ ಬ್ರೇಕ್ ಮಾಡಿದ್ದಾರೆ. ಆಪಲ್ ತಿನ್ನುವಂಥದ್ದು, ಜೈಲಿಂದ ಆಚೆ ಬರುವಂಥದ್ದು, ನಾಟಕಗಳು ಮಾಡುವಂಥದ್ದು, ರೂಲ್ಸ್ ಫಾಲೋ ಮಾಡದೇ ಇರುವಂಥದ್ದು ಎಲ್ಲ ಮಾಡಿದ್ದಾರೆ. ಸೊ ಇವಾಗ ಅವ್ರಿಗೆ ಏನು ಶಿಕ್ಷೆ ಕೊಡ್ತೀರಾ ಅದ್ರ ಬಗ್ಗೆ ಹೇಳಿ. ನಿಮ್ಮ ಪಂಚಾಯತಿನಲ್ಲಂತೂ ಅವ್ರಿಗಂತೂ ನೇರವಾಗಿ ಡೈರೆಕ್ಟಾಗಿ ಕ್ಲಾಸ್ ಅಂತೂ ತಗೊಳ್ಳಲ್ಲ. Because ಎಲ್ಲಿ ಅವರು ಸೆಲ್ಫ್ ಎವಿಕ್ಟ್ ಆಗಿ ಮನೆಗೆ ಹೋಯ್ತಾರೋ ಅನ್ನೋ ಭಯ ನಿಮಗಿದೆ, ಅದು ಇರುತ್ತೆ. Because channel ಅಂತಂದ್ಮೇಲೆ ಅದು ಇರಲೇಬೇಕು. ಕೆಲವೊಂದು ಕಂಟೆಸ್ಟೆಂಟ್ ಅಂತಂದ್ಮೇಲೆ ಅವ್ರ ಮೇಲೆ ಒಂದು ಚೂರು ಇರುತ್ತೆ. ಅವ್ರು ಏನು ಹೇಳಿದ್ರು ಕೆಲವೊಂದನ್ನ ಒಂದು ಸಾಫ್ಟ್ ಆಗಿ ಸಾಫ್ಟ್ ಕಾರ್ನರ್ ಅವ್ರ ಮೇಲೆ ಇರುತ್ತೆ. ಅಷ್ಟೊಂದು ಹಾರ್ಶ್ ಆಗಿ ಅವ್ರಿಗೆ ತಗೊಳ್ಳೋ ಅಂತಾನು ಗೊತ್ತು ನಮಗೆ. ಯಾಕಂದ್ರೆ ಅವ್ರು ಹೋದ್ರೆ ಮತ್ತೆ ಇನ್ಯಾರು ಬರ್ತಾರೆ? ಸದ್ಯಕ್ಕೆ ಟಿ ಆರ್ ಪಿ ಅಂತಂದ್ರೆ ಅವರಿಂದನೇ ಬರ್ತಿರೋ ನೆಗೆಟಿವ್ ಪಾಸಿಟಿವ್ ಬರ್ತಿರೋವಂಥದ್ದು ವಿಲನ್ ಅಂತ ಮನೆ ಕ್ರಿಯೇಟ್ ಆಗಿರುವಂಥದ್ದು ಅವರೇನೆ. ಇವಾಗ ಅವರೇ ಹೊಂಟೋಗ್ಬಿಟ್ರೆ ಇನ್ಯಾರು ಬರ್ತಾರೆ ಅನ್ನೋದು ಕ್ವಶನ್ ನಿಮಗೆ ಅಲ್ವಾ? ನಾನು ಹೇಳುವಂಥದ್ದು ಹೋಗ್ಲಿ ಬಿಡಿ, ಸರಿಯಾಗಿ ಕ್ಲಾಸ್ ತಗೊಳ್ಳಿ. ಈ ಥರ ಪಾರ್ಶಿಯಾಲಿಟಿಗಳು ಮಾಡ್ಕೊಂಡು, ಸೊ ಈ ಥರದ ಒಂದು ನಿಂದನೆಗಳನ್ನ ಮಾಡ್ಕೊಂಡು ಇಟ್ಕೊಂಡ್ರೆ ಏನಕ್ಕೆ ಇಟ್ಕೊಂತೀರ ಅವ್ರನ್ನ? ಹಾ, ಒಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯ. ಅವ್ರಂದ ಹಿಂಗೆ ಹೇಳೋದು, ಇವ್ರಂದ ಅಟ್ಲೀಸ್ಟ್ ಕ್ಲಾಸ್ ತಗೊಳ್ಳಿ. ನಾನು ಹೇಳೋದು ಕ್ಲಾಸ್ ತಗೊಳ್ಳಿ, ಹೋದ್ರು ಹೊಂಟೋಗ್ಲಿ. ಲಾಸ್ಟ್ ಕೆಲವೊಂದು ಸೀಸನ್ ನೋಡ್ತಾ ಇದ್ರೆ ಹನುಮಂತನ ವಿಚಾರದಲ್ಲಿ, ಆಮೇಲೆ ಚೈತ್ರ ಕುಂದಾಪುರ ವಿಚಾರದಲ್ಲಿ, ಆ ರಕ್ಷಕ್ ವಿಚಾರದಲ್ಲಿ, ಈ ತರದ ಕೆಲವು ವಿಚಾರದಲ್ಲಿ ನೋಡ್ತಾ ಇದ್ರೆ ಸುದೀಪ್ ಸರ್ ತುಂಬಾ ಅಗ್ರೆಸಿವ್ ಆಗಿ ಮಾತಾಡ್ತಿದ್ರು. ಹನುಮಂತನಿಗೆ ಒಂದು ಯಾವ್ದೋ ಒಂದು ಎಪಿಸೋಡ್ ಹೇಳೇ ಬಿಟ್ಟಿದ್ರು, ಹೊರಗಡೆ ನಿಮ್ಗೆ ಎಷ್ಟಾದ್ರೂ ಓಟ್ಸ್ ಬರ್ಲಿ, ನಿಮ್ಮನ್ನ ಮನೆಗೆ ಕಳ್ಸುವಂತ ಇದು ನಂದು ಅಂತ ಹೇಳಿದ್ರು. ಯಾವುದೋ ಒಂದು ಟಾಸ್ಕ್ ರದ್ದಾದ್ರೆ ಆಗ್ಲಿ ಅಂತ ಅವನು ಹೇಳಿದ್ದ. ಆ ಒಂದ್ ಮಾತು ಹೇಳಿದ್ದಕ್ಕೋಸ್ಕರನೇ ಹೆಂಗ್ ಮಾಡಿದ್ರು.
ಏನ್ ಮಾತಾಡ್ತಿದ್ರ ನೀವು, ನಿಮ್ಗೆ ಎಷ್ಟೇ ಓಟ್ಸ್ ಬಂದರೂ ಕೂಡ ನಿನ್ನ ಮನೆ ಕಳಿಸುವಂತ ಇದು ನಮ್ದು ಅಂತ ಹೇಳಿದ್ರು. ಅಂದ್ರೆ ಜನಗಳ ಒಂದು ಇದು ಕೂಡ ಕ್ವಶನ್ ಮಾಡಿದ್ರು ಅವತ್ತು. ಬಟ್ ಅದಾದ್ಮೇಲೆ ನಾನು ಅಂತ ದಡ್ಡ ಅಲ್ಲ, ಜನಗಳ ವಿರುದ್ಧನೂ ಹೋ ಓಟ್ಸ್ ರೀತಿನಲ್ಲಿ ಅದು ಅದು ಒಂದು ರೀತಿನಲ್ಲಿ ಉಲ್ಟಾ ಸ್ಟೇಟ್ಮೆಂಟ್ ಮಾಡಿದ್ರು ಸುದೀಪ್ ಸರ್. ಮೇ ಬಿ ಅದು ಹೊರಗಡೆ ಸ್ವಲ್ಪ ಅದು ಬ್ಯಾಕ್ಲ್ಯಾಶ್ ಆಯಿತು. ಸೊ ಅದಕ್ಕೋಸ್ಕರ ಅದು ಸ್ಟೇಟ್ಮೆಂಟ್ನ ಉಲ್ಟಾ ಮಾಡಿದ್ರು. ಸೊ ಅಂಥವ್ರಿಗೆ ಆ ರೇಂಜಿಗೆ ಮಾತಾಡ್ಬೇಕಾದ್ರೆ ಸೊ ಇವ್ರಿಗೆ ಯಾಕೆ ಮಾತಾಡಲ್ಲ? ಚಂದ್ರ ಚೈತ್ರ ಕುಂದಾಪುರಗಂತೂ ಯಾವ ಮಟ್ಟಿಗೆ ಮಾತಾಡಿದ್ರು ನೋಡಿದ್ರೆ ನೀವು ಆಲ್ರೆಡಿ. ಆ ಒಮ್ಮನ್ ಹಂಗೆ ಆಡ್ತಿದ್ಲು ಬಿಡಿ, ಅದು ಬೇರೆ ವಿಷಯ. ಬಟ್ ಇವಳು ಇವರು ಕೂಡ ಹಂಗೆ ಆಡ್ತಿರೋದ್ಮೇಲೆ ಸೊ ಅದೇ ಒಂದು ಧಾಟಿನಲ್ಲಿ ಅದೇ ಒಂದು ಅಗ್ರೆಷನ್ ಅಲ್ಲಿ ಪ್ರಶ್ನೆ ಮಾಡಬೇಕು ಅನ್ನೋದು ಹೊರಗಡೆ ಇರುವಂಥವ್ರದ್ದು ಇದು. ಇಲ್ಲ ಮಾಡಿಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಹೊರಗಡೆ ಒಂದು ಆಲ್ರೆಡಿ ಇವಾಗ ದೃಷ್ಟಿಕೋನ ಸ್ಟಾರ್ಟ್ ಆಗಿದೆ. ಕೆಲವು ಮೇನ್ ಮೇನ್ ಪ್ಲೇಯರ್ಗಳಿಗೆ ಇವರು ಕ್ಲಾಸ್ ತಗೊಳ್ಳಲ್ಲ, ಯಾವ್ದಾದ್ರು ಕಡಿಮೆ ಇರೋಂಥವ್ರಿಗೆ ಅಥವಾ ಚಿಲ್ಲರೆ ಪಲ್ರೆಗಳಿಗೇ ತಗೊಳ್ಳುವಂಥದ್ದು. ಚಿಲ್ಲರೆ ಪಲ್ರೆ ಅಂತ ಹೇಳ್ಬಾರ್ದು, ಬಟ್ ಯಾರು ಮಾತಾಡದೇ ಇರೋರು ಇರ್ತಾರೆ, ಸೈಲೆಂಟ್ ಆಗಿರ್ತಾರೆ, ಚಿಕ್ಕವ್ರು ಇರ್ತಾರೆ. ಸೊ ಅಂಥವ್ರಿಗೇನೆ ಕ್ಲಾಸ್ ತಗೊಂತೀರಾ ಅನ್ನೋವಂಥದ್ದು ಮಾತಂತೂ ಹೊರಗಡೆ ಇದೆ. ಸೊ ಅದನ್ನ ನೀವು ತಿದ್ಕೊಂಡು ಹೋದ್ರೆ ಈ ಶೋ ಮೇಲೆ ಒಂದು ರೆಸ್ಪೆಕ್ಟ್ ಅಂತ ಇರುತ್ತೆ. ಇಲ್ಲ ಅಂತಂದ್ರೆ ಇದು ಏನಿದ್ರು ಕೂಡ ಇದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರಲ್ಲ, ಸೊ ಅದೇ ರೀತಿನಲ್ಲೇ ಅನ್ಸ್ಕೊಂತಾರೆ ಈ ಶೋ. ಸೊ ಅದು ಸ್ವಲ್ಪ ಸರಿಪಡಿಸ್ಕೊಬೇಕು. ಗೊತ್ತಿಲ್ಲ ಇನ್ನು ಎಪಿಸೋಡಲ್ಲಿ ಯಾವ ರೀತಿನಲ್ಲಿ ಏನೇನು ತಿಳಿಸಿ ಹೇಳಿದ್ದಾರೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈ ಕಡೆ ಜಾನ್ವಿ ಕಡೆಯಿಂದನೂ ಕೂಡ ಸುಮಾರು ಮಾತುಗಳು ಬಂದಿದ್ದಾವೆ, ಅಶ್ವಿನಿ ಕಡೆಯಿಂದ ಬಂದಿದ್ದಾವೆ, ಕಾಕ್ರೋಚ್ ಕಡೆಯಿಂದ ಬಂದಿದೆ, ಸುಮಾರು ಕಡೆಯಿಂದನೂ ಬಂದಿದೆ. ಬಟ್ ಕೆಲವು ಇಲ್ಲಿ ಟಾರ್ಗೆಟ್ ಆಗ್ತಿರುವಂಥದ್ದು ಕೆಲವೇ ಕೆಲವು ಜನ ಅಷ್ಟೇನೆ. ಓಕೆ, ಸೊ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೇನು ಮಾಡ್ತಾರೆ ಅಂತ. ಆ್ಯಂಡ್ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಸಡೆ ಅನ್ನುವಂಥದ್ದು ಯಾವುದೇ ರೀತಿಯಲ್ಲಿ ಅದು ಒಳ್ಳೆ ಪದ ಅಂತೂ ಅಲ್ಲ. ಆಮೇಲೆ ನಿನ್ನೆ ಕೆಲವೊಂದು ವಿಚಾರಗಳು ನಡೆದಿದ್ದಾವೆ, ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಅಲ್ಲಿ ಧ್ರುವಂತ ಆ್ಯಂಡ್ ಅಶ್ವಿನಿ ಒಂದು ಡಿಸ್ಕಷನ್ ಮಾಡ್ತಾ ಇದ್ರು ಯಾವುದೋ ಒಂದು ಪದದ ಬಗ್ಗೆನೇ. ಅದು ಯಾವ ಪದ ಅಂತ ಗೊತ್ತಿಲ್ಲ ನನಗೆ. ಅದೇನೋ ಅಶ್ವಿನಿ ಹೇಳುವಂಥದ್ದು ಅದು ಯೂಸ್ಲೆಸ್ ಅನ್ನೋ ರೀತಿಯಲ್ಲಿ ಪದ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಬಗ್ಗೆನೂ ಸ್ವಲ್ಪ ಚರ್ಚೆ ಆಗುತ್ತಾ ಅನ್ನೋದು ನೋಡ್ಬೇಕು ಇವತ್ತಿನ ಎಪಿಸೋಡಲ್ಲಿ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.